Foods.
ಅದೆಲ್ಲದಕ್ಕೂ ಮುಂಚೆ
ನಮಸ್ಕಾರ, ನಾವು ಸಿಕ್ಸ್ತ್ ವಿಷನ್ ಫುಡ್ಸ್ ಅನ್ನುವಂಥ ಒಂದು ಸ್ಟಾಲಲ್ಲಿದ್ದೀವಿ. ನಮ್ಮ ಜೊತೆಗೆ ದೀಪಕ್ ಅವರಿದ್ದಾರೆ. ದೀಪಕ್ ಅವರು ಈ ಸಂಸ್ಥೆಯ ಒಂದು ಫೌಂಡ್ರು ಕೂಡ. ಈ ಸಂಸ್ಥೆಯ ವೈಶಿಷ್ಟ್ಯತೆ ಏನಂದರೆ, ಇವರು ತಯಾರು ಮಾಡುವಂಥ ಚಾಕ್ಲೇಟ್ಸ್ ಆ್ಯಂಡ್ ಬಿಸ್ಕೆಟ್ಸಲ್ಲಿ ಹೆಚ್ಚು ಡ್ರೈ ಫ್ರೂಟ್ಸನ್ನು ಬಳಸಿದ್ದಾರೆ. ಮಕ್ಕಳಿಗೆ ಒಂದು ಆರೋಗ್ಯ ವೃದ್ಧಿ ಆಗುತ್ತೆ, ಮಕ್ಕಳ ಒಂದು ಆರೋಗ್ಯಕರ ಬೆಳವಣಿಗೆಗೆ, ಮಾನಸಿಕವಾಗಿ ದೈಹಿಕವಾಗಿ ಮಕ್ಕಳು ಬೆಳೆಯೋದಕ್ಕೆ ಸಹಕಾರಿಯಾಗುವಂಥ ಒಂದು ಉತ್ಪನ್ನಗಳನ್ನು ಇವರು ತಯಾರಿ ಮಾಡ್ತಾ ಇದ್ದಾರೆ. ಇದರ ವೈಶಿಷ್ಟ್ಯತೆ ಏನು, ಇದು ಹೇಗೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಇದರ ಗುಣಮಟ್ಟ ಹೇಗಿದೆ ಮತ್ತು ಇದರ ರೇಟ್ ಹೇಗಿದೆ ಅನ್ನುವಂಥದ್ದನ್ನು ಈಗ ನಮ್ಮ ಜೊತೆಗೆ ದೀಪಕ್ ಅವ್ರು ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ನಿಮ್ಮ ಸಂಸ್ಥೆ ಮೂಲಕ ಚಾಕ್ಲೇಟ್ಸನ್ನು ತಯಾರು ಮಾಡ್ತಾ ಇದ್ದೀರಾ.
ಹೌದು ಸರ್.
ಇದು ಬೇರೆ ಚಾಕ್ಲೇಟ್ಗೆ ನಿಮ್ಮ ಚಾಕ್ಲೇಟ್ಗೆ ಏನು ಡಿಫ್ರೆನ್ಸ್ ಇದೆ?
ಸರ್, ಈಗ ಆ್ಯಕ್ಚುಲಿ ಬೇರೆ ಚಾಕ್ಲೇಟಲ್ಲೆಲ್ಲ ಶುಗರ್ ಯೂಸ್ ಮಾಡ್ತಾರೆ ಜಾಸ್ತಿ. ನಾವು ಅದು ಶುಗರ್ನ ಕಡಿಮೆ ಯೂಸ್ ಮಾಡ್ತಾ ಇರೋದು. ಬಟ್ 100% ಜೆನ್ಯೂನ್ ಪ್ರಾಡಕ್ಟ್ ಕೊಡ್ತಾ ಇದ್ದೇವೆ ಸರ್. ಯಾಕಂದರೆ ಎಂಡ್ ಯೂಸರ್ಸ್ ಬಂದು ನಾರ್ಮಲಿ ಮಕ್ಕಳು ಯೂಸ್ ಮಾಡ್ತಾ ಇರೋದು. ಸೊ ಅವ್ರಿಗೇನು ಇದಾಗಬಾರ್ದು ಅಂತ 100% ನ್ಯಾಚುರಲ್ ಚಾಕ್ಲೇಟಲ್ಲೇ ಮಾಡ್ತಾ ಇರೋದು. ಅದು ಬಿಟ್ಟರೆ ನಮ್ಮದು ಪ್ರೀಮಿಯಂ ಪ್ರಾಡಕ್ಟ್ಸ್ ಅಂದರೆ ಇದು ಕ್ಯಾಶ್ಯೂ ನಟ್ಸ್ ಬರುತ್ತೆ, which is coated with a chocolates ಬರುತ್ತೆ ಸರ್.
ಎಲ್ಲರೂ ಸ್ವಲ್ಪ ಹುಷಾರಾಗ್ಬೇಕು
ಈ ಥರ ಪ್ರಾಡಕ್ಟ್ಸ್ ಇದೆ, ಕ್ಯಾಶ್ಯೂ ನಟ್ಸು ಈ ಥರ ಪ್ರಾಡಕ್ಟ್ಸ್ ಬರುತ್ತೆ. ಅದು ಬಿಟ್ಟರೆ ಆಲ್ಮಂಡ್ ಇದೆ, ಬದಾಮ್ ಇದೆ, ಆ್ಯಸ್ ವೆಲ್ ಆ್ಯಸ್ ದ್ರಾಕ್ಷಿ ಪ್ರಾಡಕ್ಟ್ ಇದೆ. ಸೊ ಎಲ್ಲ ಥರ ವೆರೈಟಿ ಪ್ರಾಡಕ್ಟ್ಸ್ಗಳಿದಾವೆ ಸರ್. ಇನ್ ಫ್ಯೂಚರಲ್ಲಿ we are coming with chikkis ಬರ್ತಾ ಇದೆ, ಡ್ರೈ ಫ್ರೂಟ್ ಚಿಕ್ಕೀಸ್ ಬರ್ತಾ ಇದೆ.
ನೀವು ಬೆಂಗಳೂರಿನಲ್ಲಿ ಸುಮಾರು ವರ್ಷಗಳಿಂದ ಇದ್ದೀರಾ. ಬಸವನಗುಡಿ ಅಂತಂದ್ರೆ ಇಲ್ಲಿ ನಮ್ಮ ನಾಯಕರು ಕೂಡ ಹೇಳ್ತಿದ್ರು, Basavanagudi ಎದುರುಗಡೆ ಕಾಣಿಸುತ್ತೆ ಅಂತ.
ಅದು ಬಿಟ್ಬಿಟ್ರೆ premium chocolates like bar chocolates, dry fruit chocolates ಬರ್ತಾ ಇದೆ, ಡ್ರೈ ಫ್ರೂಟ್ ಶಾರ್ಟ್ಸ್ ಬರ್ತಾ ಇದೆ. In shortly we are coming with the juices sir.
ಸಾಕಷ್ಟು ವಿಷಯಗಳಲ್ಲಿ ಬೆಂಗಳೂರಿಗೆ ಪ್ರಾಮುಖ್ಯತೆಯನ್ನ, importance ಅನ್ನ ಕೊಡುವಂತಹ ಒಂದು ಪ್ರದೇಶ ಅಂದ್ರೆ ಅದು ಬಸವನಗುಡಿ ಆಗುತ್ತೆ.
Pulpy orange ಇದೆಲ್ಲ, ಅದೇ ಥರ ನಮ್ಮದು ಗಲ್ಪಿ ಆರೆಂಜ್ ಅಂತ ಇದೆ.
ಸೊ ನಿಮಗೆ ಬಸವನಗುಡಿಯ ಬಗ್ಗೆ ಏನಾದ್ರೂ ಒಂದು
ತುಂಬ ಇನ್ನೂ ಪ್ರಾಡಕ್ಟ್ಸ್ ಪ್ಲ್ಯಾನಿಂಗಲ್ಲಿ ಇದ್ದೀವಿ sir.
ಎಲ್ಲ innovative.
But we are innovative sir.
ಇವತ್ತೇ ಹೇಳ್ಬೋದು ನೀವು ವಿಸಿಟ್ ಮಾಡಿರೋದು ಬಸವನಗುಡಿಯನ್ನ.
Step by step we are introduce coming to market sir.
ಈ ಮಕ್ಕಳಿಗೆ ಯೂಶಲಿ ಅವರು ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಲ್ಲ, ಹಾಗೆ ಕೊಟ್ಟರೆ.
ಸೊ ಅದೇ ರೀಸನ್ಗೆ we are came with the chocolates coated dry fruit sir. ಇದು ಇನ್ಸೈಡ್ ಬಂದುಬಿಟ್ಟು ನಿಮಗೆ ಪ್ಯೂರ್ಲಿ ಡ್ರೈ ಫ್ರೂಟೇ ಇರುತ್ತೆ ಸರ್. ಯಾಕಂದರೆ ನಾರ್ಮಲಿ ಮಕ್ಕಳಿಗೆ ಡ್ರೈ ಫ್ರೂಟ್ ತಿನ್ಸೋಕೆ ಹೋದರೆ ಅವ್ರು ತಿನ್ನಲ್ಲ. ನಾವು ಇದನ್ನು ತಿನ್ನಿಸ್ಕೊಂಡು ನಾರ್ಮಲ್ ಡ್ರೈ ಫ್ರೂಟ್ಸು ನಾವು ತಿನ್ನಿಸ್ಕೋಬೋದು ಸರ್, ಆ ಥರ.
ಸೊ ಇದು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಎಲ್ಲೇ ಆಗುತ್ತೆ?
ಸರ್, ಆ್ಯಕ್ಚುಲಿ ನಮ್ಮದು ಎರಡು ಇದೆ ಯೂನಿಟ್. ಒಂದು ಹೈದ್ರಾಬಾದಲ್ಲಿ ಆಗುತ್ತೆ, ಇನ್ನೊಂದು ಹೆಣ್ಣೂರು ಕ್ರಾಸಲ್ಲಿ ಆಗುತ್ತೆ ಸರ್. ನಮ್ಮದು ಕಾರ್ಪೊರೇಟ್ ಆಫೀಸ್ ಬಂದು ಮೂಡಲ್ಪಾಳ್ಯ ಸರ್ಕಲಿಂದ ಮುಂದ್ಗಡೆ ಇರುತ್ತೆ ಸರ್.
ಇದೆಲ್ಲ ಪ್ರೈಸಿಂಗ್ ಎಲ್ಲ ಹೇಗಿರುತ್ತೆ, ರೇಟ್?
ಸರ್, 10 ರುಪೀಸ್ ಇದೆ, 30 ರುಪೀಸ್ ಇದೆ, 40 ರುಪೀಸ್ ಇದೆ, 50 ರುಪೀಸ್ ಇದೆ ಸರ್.
ಚಪ್ಪಾಳೆ ಬರ್ಲಿ. ಅವರಿಗೆ ತಿಳಿದಿರುವಂತೆ ಕನ್ನಡದಲ್ಲಿ ಇಷ್ಟು ಸುಂದರವಾಗಿ ಮಾತಾಡ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ
ಡ್ರೈ ಫ್ರೂಟ್ಸ್ ಮೇಲೆ ರೇಟ್ ಹೋಗುತ್ತೆ ಸರ್.
ಇದು ಬೇರೆ ಬೇರೆ ಇದರಲ್ಲೆಲ್ಲ ಸಿಗುತ್ತೆ ಅಂಗಡಿಗಳಲ್ಲಿ?
ನಮ್ಮ ಪ್ರೋತ್ಸಾಹ ಅವ್ರಿಗೆ ಇರಲೇಬೇಕು. ಈಗ ತಡ ಮಾಡದೆ
ಹಾಂ ಸರ್, ಈ ಎಲ್ಲ ಪ್ರಾವಿಷನ್ ಸ್ಟೋರಲ್ಲಿ, ಕಾಂಡಿಮೆಂಟಲ್ ಸ್ಟೋರಲ್ಲಿ ಆಯಿತು, ಎಲ್ಲ ಕಡೆ ಅವೈಲೇಬಲ್ ಆಗುತ್ತೆ ಸರ್.
ಇದು ಬ್ರ್ಯಾಂಡ್ ನೇಮ್ ಅಂತ ಏನಿದೆ?
ಓವಿ ಅಂತ ಸರ್. ಓವಿ ಅಂದರೆ ಸ್ಟ್ರಾಂಗ್ ಟುಗೆದರ್ ಅಂತೇಳಿ ಓವಿ ಅಂತ ಬ್ರ್ಯಾಂಡಲ್ಲಿ ಸ್ಟಾರ್ಟ್ ಮಾಡ್ತಾ ಇರೋದು. ಫರ್ಮ್ ನೇಮ್ ಬಂದು Six Vision Foods and Confectionery Private Limited ಅಂತ ಸರ್.
ಇದು ನಿಮ್ಮ ಸಂಸ್ಥೆಯ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಅಂತ ನೋಡಿದಾಗ ಎಷ್ಟು ವರ್ಷ ಆಯಿತು, ಏನು
ಸರ್, ಆ್ಯಕ್ಚುಲಿ ನಾವು ಸ್ಟಾರ್ಟ್ ಮಾಡಿ ಈಗ ಆಲ್ಮೋಸ್ಟ್ 2 ಇಯರ್ಸ್ ಆಗುತ್ತೆ ಸರ್. ಇದಕ್ಕೂ ಮುಂಚೆಯಿಂದ we are FMCG ಬ್ಯಾಕ್ಗ್ರೌಂಡಲ್ಲೇ ಇರೋದು. We are into sales only. Very last 2 years back I started this company sir.
ಹೇಗಿದೆ ಸರ್ ರೆಸ್ಪಾನ್ಸ್ ಎಲ್ಲ?
ಚೆನ್ನಾಗಿದೆ ಸರ್. ಇಲ್ಲೇ ಇವತ್ತು ತುಂಬಾ ಚೆನ್ನಾಗಿದೆ response. We are getting very good response here. ಜನ ಕೇಳಿ ಕೇಳಿ ತೊಗೊಂಡು ಹೋಗ್ತಾ ಇದ್ದಾರೆ. We are happy for it sir.
ಮತ್ತು ನೆಕ್ಸ್ಟ್ ಏನು ಹೊಸ ಪ್ರಾಡಕ್ಟ್ಸ್ ಏನು ಪ್ಲ್ಯಾನ್ ಮಾಡಿ?
ಸರ್, ಅದೇ ಚಿಕ್ಕೀಸ್ ಬರ್ತಾ ಇದೆ. ಅದು ಒಂದು ಸ್ವಲ್ಪ ಪೇಟೆಂಟ್ ಇದೆ. ಅದು ಕಾನ್ಸೆಪ್ಟ್ ಈಗನೇ ಹೇಳಲ್ಲ, ರಿಲೀಸ್ ಆದಮೇಲೆ ಹೇಳ್ತಾನೆ. ಅದನ್ನ ಈಗ ಹೇಳ್ಬಿಟ್ರೆ ಮತ್ತೆ ಅದು ಕಾಪಿ ಕ್ಯಾಟ್ ಆಗಿಬಿಡುತ್ತೆ. ಸೊ ಚಿಕ್ಕೀಸ್ ಇದೆ. ಅದು ಬಿಟ್ಟರೆ ಮತ್ತೆ again we are coming with millets ಒಳಗೆ ಬರ್ತಾ ಇದ್ದೀವಿ ಸರ್. ಮಿಲೆಟ್ಸ್ ಒಳಗೆ ಚಾಕ್ಲೇಟ್ಸ್ ಬರ್ತಾ ಇದೆ. We are planning. ಇನ್ನು ಮಿಲೆಟ್ಸ್ ನೂಡಲ್ಸ್ ಇದೆ, ಬಟ್ ಅದೊಂದು ಸ್ವಲ್ಪ R&D ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಯಾಕಂದರೆ ತುಂಬ ಕಂಪ್ನಿ ಮಿಲೆಟ್ಸ್ ನೂಡಲ್ಸ್ ಬಂದು ಫ್ಲಾಪ್ ಆಗೋಗಿದ್ದಾರೆ. ಬಟ್ ನಾವು ಅದನ್ನು ಒಂದು ಸ್ವಲ್ಪ R&D ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ sir. What best we can do, we are planning to come up with best.
Thank you sir.
Thank you sir.
ಇದು ದೀಪಕ್ ಅವರ ಮಾತು. ಭಾಳ ವಿಶಿಷ್ಟವಾಗಿರುವಂಥ ಚಾಕ್ಲೇಟನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಯೂಶ್ವಲಿ ಡ್ರೈ ಫ್ರೂಟ್ಸ್ ಅಂದರೆ ಇಷ್ಟಪಡೋದಿಲ್ಲ. ಹೀಗಾಗಿ chocolate coated, sugar coated tablets ಥರ ಈ ಚಾಕ್ಲೇಟ್ ಕೋಟೆಡ್ ಡ್ರೈ ಫ್ರೂಟ್ಸನ್ನು ಕೊಟ್ಟರೆ ಮಕ್ಕಳು ತಿಂತಾರೆ. ಅದರಿಂದ ಅವರ ಬೌದ್ಧಿಕ ಬೆಳವಣಿಗೆ ಮತ್ತು ದೈಹಿಕ ವಿಕಾಸ ಕೂಡ ಆಗುತ್ತೆ. ಅವರ ಒಂದು ಓದು ಇರ್ಬೋದು, ಅವರ ಸರ್ವತೋಮುಖ ಅಭಿವೃದ್ಧಿಗೆ ಈ ಒಂದು ಚಾಕ್ಲೇಟ್ ಸಹಕಾರಿ ಆಗುತ್ತೆ. ಹೀಗಾಗಿ ಕೇವಲ ಬರೀ ಚಾಕ್ಲೇಟನ್ನೇ ತಿನ್ನುವಂಥ ಒಂದು ಅಡಿಕ್ಷನ್ಗೆ ಇವತ್ತಿನ ಮಕ್ಕಳೇನು ಒಳಗಾಗ್ತಾ ಇದ್ದಾರೆ, ಅವರಿಗೆ ಆರೋಗ್ಯಕರವಾದಂಥ ಚಾಕ್ಲೇಟ್ಸನ್ನು ಒಳಗಡೆ ಡ್ರೈ ಫ್ರೂಟ್ಸನ್ನು ಇಟ್ಟುಕೊಡುವಂಥದ್ದು. ಇದು ರೇಟ್ ಕೂಡ ತುಂಬ ರೀಸನೇಬಲ್ ಆಗಿದೆ. ರೆಗ್ಯುಲರ್ ಆಗಿ ಸಿಗುವಂಥ ಚಾಕ್ಲೇಟ್ನಷ್ಟೇ ದರದಲ್ಲಿ ಈ ಒಂದು ಡ್ರೈ ಫ್ರೂಟ್ಸ್ ಚಾಕ್ಲೇಟ್ ಸಿಗುತ್ತೆ. ಇದನ್ನು ಮಕ್ಕಳಿಗೆ ಕೊಟ್ಟರೆ ಅವರ ಸಂಪೂರ್ಣ ಬೆಳವಣಿಗೆ ಆಗುತ್ತೆ ಅನ್ನುವಂಥ ಮಾತನ್ನು ದೀಪಕ್ ಅವರು ಹೇಳಿದ್ದಾರೆ. Jana Dani ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.